ಇರ್ತಕ್ಕಂತಹ ಯಾರು? ಕಣ್ಣು ಮುಚ್ಕೊಂಡ್ರೆ ಗಾಳಿ ಬಂತು. ಎಲ್ಲರೂ ನೀವು ಮುಂದ್ಗಡೆ.
ಎಲ್ಲ ಗುರುವೃಂದದವರಿಗೂ ಬೆಳಗ್ಗಿನ ವಂದನೆಗಳು ಹಾಗೂ ನನ್ನ ಗೆಳೆಯ ಗೆಳತಿಯರಿಗೂ ಬೆಳಗ್ಗಿನ ಶುಭೋದಯಗಳು. ಸಚೇತನ ಕಾರ್ಯಕ್ರಮದ ಈ ದಿನದ ವಿಷಯ ಯಾವುದೆಂದರೆ ಆಹಾರ ಬೆಳೆಗಳು. ರೈತರು ಹಲವಾರು ರೀತಿಯ ಬೆಳೆಗಳನ್ನು ಆಹಾರಕ್ಕಾಗಿ ಬೆಳೆಯುತ್ತಾರೆ. ಅದರಲ್ಲಿ ನಾನು ಒಂದು ಬೆಳೆಯ ಬಗ್ಗೆ ಪರಿಚಯ ಮಾಡಿಕೊಡುತ್ತೇನೆ. ನನ್ನ ಫಲಕದಲ್ಲಿರುವುದು ಭತ್ತ. ಇದನ್ನು ಜನರು ಆಹಾರಕ್ಕಾಗಿ ಉಪಯೋಗಿಸುತ್ತಾರೆ. ಇನ್ನು ಮುಂದಿನ ಆಹಾರ ಬೆಳೆಗಳ ಬಗ್ಗೆ ನನ್ನ ಗೆಳತಿ ಅಪೂರ್ವ ತಿಳಿಸುತ್ತಾಳೆ. ಧನ್ಯವಾದಗಳು.
ಎಲ್ಲರಿಗೂ ಬೆಳಗ್ಗಿನ ಶುಭೋದಯಗಳು. ಎಲ್ಲರಿಗೂ ಬೆಳಗ್ಗಿನ ಶುಭೋದಯಗಳು. ನನ್ನ ಗೆಳತಿ ಹೇಳಿದ್ದನ್ನು ಮುಂದುವರಿಸುತ್ತೇನೆ. ಈಗ ನನ್ನ ಚಾರ್ಟಿನಲ್ಲಿರುವ ಬೆಳೆ ಸಜ್ಜೆ. ಇದನ್ನು ಜನರು ಏಕದಳದ ಧಾನ್ಯಗಳೆಂದು ಕರೆಯುತ್ತಾರೆ ಮತ್ತು ಇದನ್ನು ಜನರು ಆಹಾರಕ್ಕಾಗಿ ಉಪಯೋಗಿಸುತ್ತಾರೆ. ಇದರ ಸೌದೆಯನ್ನು ಪ್ರಾಣಿಗಳಿಗೆ ಆಹಾರಕ್ಕಾಗಿ ನೀಡಿ ಬಳಸುತ್ತಾರೆ. ಇನ್ನು ಮುಂದಿನ ವಿಷಯವನ್ನು ನನ್ನ ಗೆಳತಿ ಹರ್ಷಿತ ಹೇಳುತ್ತಾಳೆ.
ನನ್ನ ಚಾರ್ಟ್ನಲ್ಲಿರುವ ಬೆಳೆ ಜೋಳ. ಇದನ್ನು ಜನರು ಆಹಾರಕ್ಕಾಗಿ ಉಪಯೋಗಿಸುತ್ತಾರೆ. ಮುಂದಿನ ಬೆಳೆಗಳ ಬಗ್ಗೆ ನನ್ನ ಲ್ಲಿರುವ ಬೆಳೆ ರಾಗಿ. ಇದನ್ನು ಪ್ರತಿಯೊಬ್ಬರು ಆಹಾರಕ್ಕಾಗಿ ಬಳಸುತ್ತಾರೆ. ಉಳಿದ ಆಹಾರ ಬೆಳೆಗಳ ಬಗ್ಗೆ ನನ್ನ ಗೆಳತಿ ಶ್ರುತಿ ತಿಳಿಸುತ್ತಾಳೆ.
ನನ್ನ ಚಾರ್ಟಿನಲ್ಲಿರುವ ಬೆಳೆ ನವಣೆ. ಜನರು ಇದನ್ನು ಆಹಾರಕ್ಕಾಗಿ ಉಪಯೋಗಿಸುತ್ತಾರೆ. ಮುಂದಿನ ಬೆಳೆಗಳ ಬಗ್ಗೆ ನಮ್ಮ ಸ್ನೇಹಿತ ಆದರ್ಶ ತಿಳಿಸುತ್ತಾನೆ. ಧನ್ಯವಾದ.
ಉಪಯೋಗಿಸುತ್ತಾರೆ. ಇದನ್ನು ದ್ವಿದಳ ಧಾನ್ಯವೆಂದು ಕರೆಯುತ್ತಾರೆ. ಇನ್ನು ಮುಂದಿನ ವಿಷಯವನ್ನು
ನನ್ನ ಕೈಯಲ್ಲಿರುವ ಬೆಳೆಯ ಚಾರ್ಟ್ ಯಾವುದೆಂದರೆ ಹೆಸರು ಬೆಳೆ. ಈ ಬೆಳೆಯನ್ನು ಆಹಾರಕ್ಕಾಗಿ ಉಪಯೋಗಿಸುತ್ತಾರೆ. ಇದನ್ನು ದ್ವಿದಳ ಧಾನ್ಯವೆಂದು ಕರೆಯುತ್ತಾರೆ.
ಇಲ್ಲಿಯ ತನಕ ನನ್ನ ಎಲ್ಲ ಗೆಳೆಯ ಗೆಳತಿಯರು ಆಹಾರ ಬೆಳೆಗಳ ಬಗ್ಗೆ ತುಂಬ ಚೆನ್ನಾಗಿ ಪರಿಚಯ ಮಾಡಿಕೊಟ್ಟ ಅವರೆಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು. ಹಾಗೂ ಶಾಂತಿಯಿಂದ ಕುಳಿತು ಕೇಳಿದ ನಿಮ್ಮೆಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು. ಜೋರಾದ ಚಪ್ಪಾಳೆಗಳೊಂದಿಗೆ ನಮ್ಮ ಕಿರು ಚಟುವಟಿಕೆ.